Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಆಕಾರಬಂದ್ ಅಥವಾ KDTಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. KDT ಅಂದರೆ ಬ್ರಿಟಿಷರು ಬರೆದಂಥ ಹಳೆಯದಾದ ದಾಖಲೆ. ಇದರಲ್ಲಿ ಒಂದು ಜಮೀನಿನ ಕ್ಷೇತ್ರವನ್ನು ದಾಖಲೆ ಮಾಡಿರುತ್ತಾರೆ. ನಿಮ್ಮ ಜಮೀನಿನ ಯಾವ ಸರ್ವೆ ನಂಬರನ್ನು ಬರುತ್ತೆ ಆ ಸರ್ವೆ ನಂಬರ್ನ ಕ್ಷೇತ್ರವನ್ನು KDTಯಲ್ಲಿ ದಾಖಲೆ ಮಾಡಿರುತ್ತಾರೆ. ಇತ್ತೀಚಿನ ಅವಧಿಯಲ್ಲಿ ನಿಮ್ಮ ಜಮೀನನ್ನು ವಿಭಾಗವಾದರೆ ಅಥವಾ ಇನ್ನಿತರ ಉದ್ದೇಶಕ್ಕೆ ಹೊಸದಾಗಿ ನಕ್ಷೆ ಆದರೆ ಅದಕ್ಕೆ ಪ್ರತ್ಯೇಕವಾಗಿ ಮತ್ತು ಡಿಜಿಟಲ್ ರೂಪದಲ್ಲಿ ಕ್ಷೇತ್ರವನ್ನು ದಾಖಲು ಮಾಡುತ್ತಾ ಬರುತ್ತಿದ್ದಾರೆ. ಅದನ್ನು ನಾವು ಆಕಾರಬಂದ್ ಎಂದು ಕರೆಯಲಾಗುತ್ತೆ. ಇಲ್ಲಿ KDT ಅಥವಾ ಆಕಾರಬಂದ್ ನೋಡುವುದರ ಮುಖ್ಯ ಉದ್ದೇಶ ಏನೆಂದು ನಾವು ತಿಳಿದುಕೊಳ್ಳಬೇಕಾದ್ರೆ, ಸಾಗು ಕ್ಷೇತ್ರಕ್ಕೂ ಮತ್ತು ದಾಖಲೆಗೂ ಸರಿ ಹೊಂದಿರ್ತದೋ ಅಥವಾ ಇಲ್ಲವೋ ಎಂದು ನಾವು ತಿಳಿಯಬೇಕಾದಲ್ಲಿ ಸರ್ವೆ ಇಲಾಖೆಗೆ ಭೇಟಿ ನೀಡಿ ಆಕಾರಬಂದ್ ಅಥವಾ KDTಯನ್ನು ನೋಡಬೇಕಾಗುತ್ತೆ. ಹಲವಾರು ಜನರ ಸಮಸ್ಯೆ ಏನಂದರೆ ಮೂಲ ದಾಖಲೆಗೂ ಹಾಗೂ ಸಾಗು ಕ್ಷೇತ್ರಕ್ಕೂ ವ್ಯತ್ಯಾಸ. ಅದೇ ರೀತಿ ಉತ್ತಾರದಲ್ಲಿ ಅಥವಾ RTC ಹಾಗೂ ಮೂಲ ದಾಖಲೆಗೂ ವ್ಯತ್ಯಾಸ. ನಿಮ್ಮ RTCಗೂ ಮತ್ತು ಮೂಲ ದಾಖಲೆಗಳಿಗೂ ವ್ಯತ್ಯಾಸವಾಗಿರುತ್ತವೆ. ಇವುಗಳನ್ನು ನೀವು ಹಲವಾರು ಜನರ ಗಮನಿಸಿರುತ್ತೀರಿ. ಇವುಗಳನ್ನು ಯಾವ ರೀತಿ ಸರಿಪಡಿಸಬೇಕು ಎಂದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋದಲ್ಲಿ ಆಕಾರಬಂದಿನಲ್ಲಿ ನೀವು ಯಾವುದನ್ನು ಗಮನಿಸಬೇಕು ಮತ್ತು ವಿವಿಧ ಕಾಲಂಗಳ ಬಗ್ಗೆ ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಆಕಾರಬಂದಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಮೊದಲಿಗೆ ಇತ್ತೀಚಿನ ಡಿಜಿಟಲ್ ರೂಪದಲ್ಲಿ ತಯಾರಾದಂತಹ ಆಕಾರಬಂದಾಗಿದ್ದು, ಇದು ನಿಮ್ಮ ಮೊಬೈಲ್ನಲ್ಲೇ ನೀವು ನೋಡಬಹುದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಯಾವ ರೀತಿ KDT ಹಳೆ ದಾಖಲೆಗಳನ್ನು ತೆಗೆಯಬಹುದು ಎಂದು ನಾನು ತಿಳಿಸಿಕೊಟ್ಟಿರ್ತೇನೆ. ಈ ವಿಡಿಯೋದಲ್ಲಿ ಯಾವುದನ್ನು ಗಮನಿಸಬೇಕು, ನಿಮ್ಮ ಕ್ಷೇತ್ರ ಖರಾಬಾಗಿರ್ಬೋದು, ಖುಷ್ಕಿಯಾಗಿರ್ಬೋದು, ತರಿಯಾಗಿರ್ಬೋದು, ಇನ್ನಿತರದಂತಹ ಮಾಹಿತಿಗಳನ್ನು ಈ ಆಕಾರಬಂದಿನಲ್ಲಿ ದಾಖಲು ಮಾಡಿರುತ್ತಾರೆ. ಪ್ರತಿಯೊಂದರ ಮಾಹಿತಿಯನ್ನು ನಾನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಗ್ರಾಮ, ನಿಮ್ಮ ಗ್ರಾಮದ ಹೆಸರನ್ನು ಇಲ್ಲಿ ದಾಖಲು ಮಾಡಿರುತ್ತಾರೆ. ಅದೇ ರೀತಿ ನಿಮ್ಮ ಹೋಬಳಿ, ನಿಮ್ಮ ಗ್ರಾಮವು ಯಾವ ಹುಬ್ಬಳ್ಳಿಗೆ ಸಂಬಂಧಪಟ್ಟಿರುತ್ತದೋ ಆ ಹುಬ್ಬಳ್ಳಿಯಲ್ಲಿ ಇಲ್ಲಿ ದಾಖಲಾಗಿರುತ್ತೆ. ಅದೇ ರೀತಿ ತಾಲೂಕು, ಪ್ರತಿಯೊಂದರ ಮಾಹಿತಿಗಳನ್ನು ಇಲ್ಲಿ ಹೊಂದಿರ್ತವೆ. ತಾಲೂಕಾಗಿರ್ಬೋದು, ಅದೇ ರೀತಿ ಜಿಲ್ಲಾ, ಪ್ರತಿಯೊಂದು ಜಿಲ್ಲಾ, ತಾಲೂಕು, ಹೋಬಳಿ ನಿಮ್ಮ ದಾಖಲೆಗಳಿಗೆ ಸರಿ ಹೊಂದುವಂತೆ ನೀವು ಗಮನಿಸಬೇಕು. ಅದೇ ರೀತಿ ಇಲ್ಲಿ ಕೆಳಗಡೆ ನೋಡಿ, 1 ಹೆಕ್ಟರ್ಗೆ 2 ಎಕರೆ 19 ಗುಂಟೆ ಸಮವಾಗಿರುತ್ತದೆ. ಅಂದರೆ ಹಿಂದಿನ ಕಾಲದಲ್ಲಿ ಹೆಕ್ಟರ್ ರೂಪದಲ್ಲಿ ಅಳತೆಗಳನ್ನು ಅಥವಾ ಹೇಳಿಕೆಯನ್ನು ದಾಖಲು ಮಾಡಿರುತ್ತಿದ್ದರು. ಇತ್ತೀಚಿನ ಅವಧಿಯಲ್ಲಿ ಎಕರೆ ಗುಂಟೆಗಳಲ್ಲಿ ನಾವು ಕ್ಷೇತ್ರವನ್ನು ದಾಖಲು ಮಾಡುತ್ತಾ ಬರುತ್ತಿದೆ. ಆದರೆ ಇಲ್ಲಿ 1 ಹೆಕ್ಟರ್ಗೆ ನಾವು ಮ್ಯಾಕ್ಸಿಮಮ್ ಅಥವಾ ನಿರ್ದಿಷ್ಟವಾಗಿ ಹೇಳಬೇಕಾದರೆ 2 ಎಕರೆ 18 ಗುಂಟೆಗೆ ಸಮನಾಗಿರುತ್ತದೆ. ನಾವು ಕಾಮನ್ ಆಗಿ 2.5 ಎಕರೆ ಎಂದು ಇಲ್ಲಿ ತಿಳಿಯಬಹುದು. ಅದೇ ರೀತಿ 1 ಹೆಕ್ಟರ್ಗೆ 100 ಇಯರ್ಸ್. ಕೆಲವು ವಿಭಾಗಗಳಲ್ಲಿ ಎಕರೆ ಗುಂಟೆ ಎಂದು ಮಾತನಾಡುತ್ತಾರೆ, ಇನ್ನೊಂದು ಭಾಗಗಳಲ್ಲಿ ಇಯರ್ಸ್ ರೂಪದಲ್ಲಿ ನಾವು ಮಾತನಾಡುವುದನ್ನು ನೋಡ್ತೀವಿ. ಅದೇ ರೀತಿ ಇಲ್ಲಿ ಬಳ್ಳಾರಿ ವಿಭಾಗ ಕಡೆಗೆ ಹೋದರೆ ನಾವು ಸೆಂಟ್ಸ್ ರೂಪದಲ್ಲಿ ಮಾತನಾಡಲಾಗುತ್ತದೆ. ಅದೇ ರೀತಿ ಇಲ್ಲಿ 1 ಹೆಕ್ಟರ್ಗೆ ಯಾವುದು ಸಮನಾಗಿರುತ್ತೆ ಅಂದ್ರೆ 100 ಇಯರ್ಸ್ಗೆ ಸಮನಾಗಿರುತ್ತದೆ. ಅದೇ ರೀತಿ 1 ಹೆಕ್ಟರ್ಗೆ 2 ಎಕರೆ 19 ಗುಂಟೆಗೆ ಸಮನಾಗಿರುತ್ತೆ ಮತ್ತು 1 ಎಕರೆಗೆ 40 ಗುಂಟೆ, ಇದು ಎಲ್ಲರಿಗೂ ತಿಳಿದಂತದ ವಿಷಯವಾದದ್ದು. ಅದೇ ರೀತಿ ಬಳ್ಳಾರಿ ವಿಭಾಗಗಳಲ್ಲಾದರೆ 1 ಎಕರೆಗೆ 100 ಸೆಂಟ್ಸ್ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಕುಷ್ಕಿ, ತರಿ, ಬಾಗಾಯತ್. ನಾನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಕುಷಿ, ತರಿ ಮತ್ತು ಬಾಗಾಯತ್, ಅದೇ ರೀತಿ ಪ್ಲಾಂಟೇಶನ್ ಮತ್ತು ಸನಿತಾ, ಅನಿತಾ ಎಂದು ವಿವಿಧ ಜಮೀನುಗಳ ಬಗ್ಗೆ ನಾನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಇಲ್ಲಿ ಪ್ರತ್ಯೇಕವಾದಂತಹ ಜಮೀನಿನ ವಿಧಗಳನ್ನು ದಾಖಲು ಮಾಡಿರ್ತಾರೆ. ಖುಷ್ಕಿ ಆಗಿರ್ಬೋದು, ತರಿ ಆಗಿರ್ಬೋದು, ಬಾಗಾಯತ್ ಆಗಿರ್ಬೋದು. ಕೆಲವೊಂದು ವಿಭಾಗಗಳಲ್ಲಿ ನೀರಿನ ವ್ಯವಸ್ಥೆ ಹೆಚ್ಚಿರುವ ಭಾಗಗಳಲ್ಲಿ ತರಿ ಭೂಮಿಯನ್ನು ನೋಡುತ್ತೇವೆ. ಅದೇ ರೀತಿ ಬಯಲು ಸೀಮೆಗಳಲ್ಲಿ ನಾವು ಖುಷ್ಕಿ ಜಮೀನನ್ನು ನೋಡುತ್ತೇವೆ. ಅದೇ ರೀತಿ ಅಡಿಕೆ ತೋಟ, ಇನ್ನಿತರವಾದಂತಹ ಪ್ಲಾಂಟೇಶನ್ ಅಂತಹ ಜಮೀನುಗಳನ್ನು ನಾವು ಪ್ಲಾಂಟೇಶನ್ ರೂಪದಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಲಾಗುತ್ತೆ. ಇಲ್ಲಿ ನೋಡಬಹುದು, ಮೊದಲನೇ ಕಾಲಂಗಳಲ್ಲಿ ಸರ್ವೆ ನಂಬರ್ ಅನ್ನು ದಾಖಲು ಮಾಡಿರುತ್ತಾರೆ. ನಿಮ್ಮ ಜಮೀನಿನ ಸರ್ವೆ ನಂಬರ್ ಯಾವುದನ್ನು ತಿಳಿದುಕೊಳ್ಳಬೇಕಾದಲ್ಲಿ ಮೊದಲನೇ ಕಾಲಂ ಅನ್ನು ಗಮನಿಸಿ. ಇಲ್ಲಿ ನಾನು ಉದಾಹರಣೆಗೆ ಒಂದು ಸರ್ವೆ ನಂಬರ್ ಅನ್ನು ತೆಗೆದುಕೊಂಡು ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಇಲ್ಲಿ ಉದಾಹರಣೆಗೆ 278 ಸರ್ವೆ ನಂಬರ್. ಅದೇ ರೀತಿ ಸಬ್ ನಂಬರ್, ಸಬ್ ನಂಬರ್ ಅಂದ್ರೆ ಸ್ಟಾರ್, ಇಲ್ಲಿ ಯಾವುದೇ ರೀತಿಯಂತಹ ನಂಬರ್ಗಳು ಇರುವುದಿಲ್ಲ. ಹಿಸ್ಸಾ ನಂಬರ್, ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಹಿಸ್ಸಾ ನಂಬರ್. ಪ್ರತಿಯೊಂದು ಕ್ಷೇತ್ರಕ್ಕೆ ಹೊಸದಾದಂತಹ ನಕಾಶೆ ಆದ ನಂತರ ಪ್ರತ್ಯೇಕವಾದಂತಹ ಹಿಸ್ಸಾ ನಂಬರ್ ಅನ್ನು ದಾಖಲು ಮಾಡುತ್ತಾರೆ. ಇಲ್ಲಿ ತಿಳಿಯಬೇಕಾದದ್ದು ಹೊಸ ಹಿಸ್ಸಾ ನಂಬರ್ ಅನ್ನು ನೀವು ಇಲ್ಲಿ ನೋಡಬಹುದು. ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಹಿಸ್ಸಾ ನಂಬರ್ ಆಗಿರುತ್ತದೆ. ಇಲ್ಲಿ ಒಟ್ಟು ಕ್ಷೇತ್ರ, ಇಲ್ಲಿ 278/3ನೇ ಹಿಸ್ಸಾದ ಕ್ಷೇತ್ರವೆಂದು ನಾವು ತಿಳಿಯಬೇಕಾದರೆ ಎಕರೆ, 5 ಎಕರೆ, ಗುಂಟೆ, 6 ಗುಂಟೆ ಅಂದ್ರೆ ಒಟ್ಟು ಕ್ಷೇತ್ರವೆಷ್ಟಿದೆ ಅಂದ್ರೆ ಮೂರನೇ ಹಿಸ್ಸಾ 5 ಎಕರೆ 6 ಗುಂಟೆ ಕ್ಷೇತ್ರವಿರುತ್ತದೆ ಎಂದು ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ಅದೇ ರೀತಿ ಹೆಕ್ಟರ್ ಮತ್ತು ಇಯರ್ಸ್, ಇತ್ತೀಚಿನ ಡಿಜಿಟಲ್ ಕಾರಣ ರೂಪದಲ್ಲಿ ಹೆಕ್ಟರ್ ಮತ್ತು ಇಯರ್ಸ್ ನಲ್ಲಿ ಬರೆಯುವುದಿಲ್ಲ. ಕೆಲವು ವಿಭಾಗಗಳಲ್ಲಿ ಹೆಕ್ಟರ್ ಮತ್ತು ಇಯರ್ಸ್ ನಲ್ಲಿ ದಾಖಲು ಮಾಡುತ್ತಾರೆ. ಅದೇ ರೀತಿ ಖರಾಬ್, ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಖರಾಬಿನ ಮಾಹಿತಿ. ಎ ಖರಾಬ್, ಬಿ ಖರಾಬ್ ಅಂದ್ರೆ ಸಾಗು ಮಾಡುವಂತಹ ಖರಾಬಾಗಿರ್ಬೋದು ಅಥವಾ ಸಾಗು ಮಾಡದೇ ಇರುವಂತಹ ಖರಾಬನ್ನು ಇಲ್ಲಿ ದಾಖಲು ಮಾಡಿರುತ್ತಾರೆ. ನಾವು ಇಲ್ಲಿ ನೋಡಬಹುದು, ಎಕರೆ ಮತ್ತು ಗುಂಟೆಯಲ್ಲಿ ಖರಾಬುಗಳನ್ನು ದಾಖಲು ಮಾಡುತ್ತಾರೆ. ಈ ಸರ್ವೆ ನಂಬರ್ನಲ್ಲಿ ಸಂಬಂಧಪಟ್ಟ ಹಿಸ್ಸಕ್ಕೆ ಯಾವ ಖರಾಬು ಬಂದಿದೆ ಮತ್ತು ಎಷ್ಟು ಖರಾಬು ಇದೆ ಎಂದು ತಿಳಿದುಕೊಳ್ಳಬೇಕಾದರೆ 8 ಗುಂಟೆ ಖರಾಬ್ ಇರುತ್ತದೆ ಎಂದು ಇಲ್ಲಿ ದಾಖಲು ಮಾಡುತ್ತಾರೆ. ಅದೇ ರೀತಿ ರಸ್ತೆ ಅಥವಾ ಇನ್ನಿತರ ದೇವಸ್ಥಾನಗಳು ಇದ್ದಲ್ಲಿ ಬಿ ಖರಾಬ್ ರೂಪದಲ್ಲಿ ಕಾಲಂ ನಂಬರ್ 5B ಎಂಬಲ್ಲಿ ಇಲ್ಲಿ ದಾಖಲು ಮಾಡುತ್ತಾರೆ. ಇಲ್ಲಿ ಎಷ್ಟು ಗುಂಟೆ ಖರಾಬನ್ನು ತಿಳಿದುಕೊಳ್ಳಬೇಕಾದ್ರೆ 8 ಗುಂಟೆ ಖರಾಬನ್ನು ಇಲ್ಲಿ ಈ ಸರ್ವೆ ನಂಬರ್ನಲ್ಲಿ ಇದೆ ಎಂದು ತಿಳಿದುಕೊಳ್ಳಬೇಕು. ಅದೇ ರೀತಿ ಖುಷ್ಕಿ ಜಮೀನಿನ ತರಹಗಳನ್ನು ಗುರುತು ಮಾಡಿರುತ್ತಾರೆ. ಖುಷ್ಕಿ ಆಗಿರ್ಬೋದು, ತರಿ ಆಗಿರ್ಬೋದು, ಅದೇ ರೀತಿ ಬಾಗಾಯತ್ ಆಗಿರ್ಬೋದು. ಪ್ಲಾಂಟೇಶನ್ ಅಂದರೆ ನಿಮ್ಮ ಜಮೀನು ಯಾವ ಕ್ಷೇತ್ರಕ್ಕೆ ಸೇರುತ್ತದೆ ಮತ್ತು ಯಾವ ಭಾಗದಲ್ಲಿದೆ ಎಂದು ಆಧಾರದ ಮೇಲೆ ಇಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಿರುತ್ತಾರೆ. ನಿಮ್ಮ ಜಮೀನು ಪ್ಲಾಂಟೇಶನ್ ಜಮೀನಾದರೆ ಈ ಭಾಗದಲ್ಲಿ ಅಂದರೆ ಈ ಕಾಲಂಗಳಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಿರ್ತಾರೆ. ಅದೇ ರೀತಿ ಭಾಗೈತದಲ್ಲಿ ಸಂಬಂಧಪಟ್ಟ ಕಾಲಂಗಳಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಿರ್ತಾರೆ. ಇಲ್ಲಿ ನೋಡಬಹುದು, ಸರ್ಕಾರಿ ನೀರಿನ ಆಶ್ರಯದಿಂದ ಅಥವಾ ಇತರ ನೀರಿನ ಆಶ್ರಯದಿಂದ ನೀವು ಉಳುಮೆ ಮಾಡುತ್ತಿದ್ದಲ್ಲಿ ಇಲ್ಲಿ ದಾಖಲು ಮಾಡಲಾಗಿರುತ್ತದೆ. ಅದೇ ರೀತಿ ಇತರ ಆಶ್ರಯದಿಂದ ತರಿ ಮುಖ್ಯದಲ್ಲಿ ತಿಳಿಯಬೇಕಾದದ್ದು ತರಿ ಅಂದರೆ ನೀರಾವರಿ ಇರುವಂತಹ ಭಾಗಗಳಲ್ಲಿ ನಾವು ತರಿ ಭೂಮಿಯನ್ನು ನೋಡುತ್ತೇವೆ. ಅದೇ ರೀತಿ ಬಯಲು ಸೀಮೆಗಳಲ್ಲಿ ನಾವು ಖುಷ್ಕಿ ಎಂದು ಜಮೀನುಗಳನ್ನು ಹೆಚ್ಚಾಗಿ ಕಾಣುತ್ತೇವೆ. ಪ್ಲಾಂಟೇಶನ್ ಅಂದರೆ ಹೆಚ್ಚಿನ ರೀತಿಯಂತಹ ನೀರಿನ ವ್ಯವಸ್ಥೆ ನದಿಗಳ ಪಕ್ಕದಲ್ಲಿರುವಂತಹ, ಅದೇ ರೀತಿ ಮಲೆನಾಡುಗಳಲ್ಲಿ ನಾವು ಪ್ಲಾಂಟೇಶನ್ ನೋಡುತ್ತೇವೆ. ಉದಾಹರಣೆಗೆ ಕಾಫಿ ತೋಟವಾಗಿರ್ಬೋದು, ಚಹಾ ತೋಟವಾಗಿರ್ಬೋದು, ಇವುಗಳೆಲ್ಲ ನಾವು ಪ್ಲಾಂಟೇಶನ್ ಕಾಲಂಗಳಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಲಾಗುತ್ತೆ. ಇಲ್ಲಿ ಲಾಸ್ಟ್ ಆಗಿ ತಿಳಿಯಬೇಕಾದದ್ದು ಸರ್ವೆ ನಂಬರ್ನ ಒಟ್ಟು ಸಾಗು ಕ್ಷೇತ್ರ. ಅಂದರೆ ಖರಾಬನ್ನು ಪ್ರತ್ಯೇಕಿಸಿ ಈ ಕಾಲಂಗಳಲ್ಲಿ ಕ್ಷೇತ್ರವನ್ನು ದಾಖಲು ಮಾಡಿರ್ತಾರೆ. ನೀವು ಉದಾಹರಣೆಗೆ ನೋಡಿರ್ಬೋದು, ಇಲ್ಲಿ 5 ಎಕರೆ 6 ಗುಂಟೆ ಎಂದು ಒಟ್ಟು ಕ್ಷೇತ್ರ ಇರುತ್ತೆ. ಇದಕ್ಕೆ 8 ಗುಂಟೆಯನ್ನು ಮೈನಸ್ ಮಾಡಿ ಇಲ್ಲಿ ದಾಖಲು ಮಾಡಿರ್ತಾರೆ. ನಿಮ್ಮ ಸಾಗು ಕ್ಷೇತ್ರದ ಏನಿರುತ್ತೆ ಕ್ಷೇತ್ರವನ್ನು ಲಾಸ್ಟ್ನಲ್ಲಿ ಕಾಲಮ್ನಲ್ಲಿ ದಾಖಲು ಮಾಡಿರ್ತಾರೆ. 4 ಎಕರೆ 38 ಗುಂಟೆ ಇವರ ಸಾಗು ಕ್ಷೇತ್ರವಾಗಿರುತ್ತದೆ. ಅದೇ ರೀತಿ ಆಕಾರ, ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಆಕಾರ ಮತ್ತು ದರಕ್ಕೆ ಪ್ರತ್ಯೇಕವಾದಂತಹ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳಬೇಕು. ಆಕಾರ ಅಂದರೆ ಅಖಂಡ 4 ಎಕರೆ 38 ಗುಂಟೆಗೆ ಇದರದ ಅಮೌಂಟ್ ಎಷ್ಟಾಗ್ತದೆ, ಅದರ ಆಕಾರ ಅಮೌಂಟ್, ಆಕಾರ ಅಂದರೆ ಅಮೌಂಟ್ ಎಷ್ಟಾಗ್ತದೆ ಎಂದು ಇಲ್ಲಿ ದಾಖಲು ಮಾಡಿರ್ತಾರೆ. ದರ ಎಂದರೆ ಪ್ರತ್ಯೇಕವಾದ ಒಂದು ಎಕರೆಗೆ 4 ಎಕರೆ 38 ಗುಂಟೆಗೆ 1 ರೂಪಾಯಿ 71 ಪೈಸವಾದಲ್ಲಿ ದರ ಎಂದರೆ ಒಂದು ಎಕರೆಗೆ ಎಷ್ಟು ಆಕಾರ ಆಗ್ತದೆ ಎಂದು ಇಲ್ಲಿ ದಾಖಲು ಮಾಡಲಾಗುತ್ತದೆ. ಅಂದರೆ ಪ್ರತ್ಯೇಕವಾದ ಎಕರೆಗೆ ದರವನ್ನು ಇಲ್ಲಿ ನಿಗದಿ ಮಾಡಲಾಗುತ್ತೆ.
ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು, ಆಕಾರಬಂದಿನಲ್ಲಿ ನಾವು ತಿಳಿದುಕೊಳ್ಳಬೇಕಾದದ್ದು ಒಟ್ಟು ವಿಸ್ತೀರ್ಣ ಆಗಿರ್ಬೋದು, ಖರಾಬಿನ ಮಾಹಿತಿ, ಆಕಾರವಾಗಿರ್ಬೋದು, ಅದೇ ರೀತಿ ಸಾಗು ಕ್ಷೇತ್ರವನ್ನು ನಾವು ನೋಡಬೇಕು. ಇಲ್ಲಿ ಇನ್ನೊಂದು ಮಾಹಿತಿ ಏನೆಂದರೆ, ನಿಮಗೆ ಸಂಬಂಧಪಟ್ಟ ಆಸ್ತಿಯ ಸಾಗು ಕ್ಷೇತ್ರಕ್ಕೂ ಮತ್ತು RTCಯಲ್ಲಿರುವಂತಹ ದಾಖಲೆಗಳಿಗೂ, ಅದೇ ರೀತಿ ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು RTCಯಲ್ಲಿರುವ ಹಿಸ್ಸಾ ನಂಬರಿಗೂ ಮತ್ತು ದಾಖಲೆಯಲ್ಲಿರುವ ಹಿಸ್ಸಾ ನಂಬರಿಗೂ ಒಂದೇ ರೀತಿಯಾದಂತಹ ಹಿಸ್ಸಾ ನಂಬರ್ ಇದ್ದಲ್ಲಿ ನಿಮಗೆ ಅಳತೆ ಆಗಿರ್ಬೋದು, ಇನ್ನಿತರ ಉದ್ದೇಶಗಳಿಗಾಗಿ ನೀವು ಹೊಸ ನಕ್ಷೆ ತಯಾರಿಸಲು ಅವಕಾಶ ಇರುತ್ತದೆ. ಅದೇ ರೀತಿ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಹಿಸ್ಸಾ ನಂಬರ್ ಇದ್ದಲ್ಲಿ ಅದನ್ನು ಸರಿಪಡಿಸಲು ನೀವು ಹೆಚ್ಚಿನ ಇಲಾಖೆಗೆ ಭೇಟಿ ನೀಡಬೇಕಾಗುತ್ತೆ. ನಾನು ಮುಂಬರುವ ವಿಡಿಯೋಗಳಲ್ಲಿ ಯಾವ ರೀತಿ ಸರಿಪಡಿಸಬೇಕೆಂದು ನಾನು ತಿಳಿಸುತ್ತೇನೆ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ಆಕಾರಬಂದಿನಲ್ಲಿರುವ ಮಾಹಿತಿಗಳು ಯಾವುದನ್ನು ಗಮನಿಸಬೇಕು ಮತ್ತು ಗಮನಿಸಿದ ನಂತರ ಯಾವುದನ್ನು ನಾವು RTCಯಲ್ಲಿರುವಂತಹ ಮಾಹಿತಿಗೂ ಮತ್ತು KDTಯಲ್ಲಿರುವ ಮಾಹಿತಿಗಳಿಗೂ ಸರಿ ಹೊಂದುತ್ತದೆ ಇಲ್ಲವೆಂದು ತಿಳಿದುಕೊಳ್ಳಬೇಕು. ಮುಖ್ಯ ಕಾರಣವೇ KDTಯನ್ನು ನೋಡುವುದಾಗಿರುತ್ತದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಮುಂಬರುವ ವಿಡಿಯೋಗಳಲ್ಲಿ ನಾನು RTCಗೂ ಮತ್ತು ದಾಖಲೆಗಳಿಗೂ ವ್ಯತ್ಯಾಸ ಇರುವುದರಿಂದ ಅವುಗಳನ್ನು ಯಾವ ರೀತಿ ಸರಿಪಡಿಸಬೇಕೆಂದು ನಾನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ.